Hi students, welcome to Anu Educational Channel. 8ನೇ ತರಗತಿ ಗಣಿತ ಭಾಗ 1, ಅಧ್ಯಾಯ 3, ಚತುರ್ಭುಜಗಳ ಪರಿಚಯ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 3.3ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಈ ವಿಡಿಯೋದಲ್ಲಿ ಅಭ್ಯಾಸ 3.4ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪ್ರಶ್ನೆ ನಂಬರ್ 1, ಕೆಳಗೆ ಕೊಟ್ಟಿರುವ ಹೇಳಿಕೆಗಳು ಸರಿಯೇ ತಪ್ಪೇ ತಿಳಿಸಿ. ಇಲ್ಲಿ ಎದಿಂದ ಎಚ್ ವರೆಗಿನ ಹೇಳಿಕೆಗಳು ಸರಿಯೇ ತಪ್ಪೇ ಎಂದು ನಾವು ಈಗ ಕಂಡುಹಿಡಿಯಬೇಕು. ಮೊದಲನೇ ಪ್ರಶ್ನೆ ಎ, ಎಲ್ಲ ಆಯತಗಳು ಚೌಕಗಳಾಗಿವೆ ಎಂದು ಹೇಳಿದ್ದಾರೆ. ಇಲ್ಲಿ ನೀವು ಗಮನಿಸಬಹುದು, ಆಯತಗಳು ಎಂದರೆ ಇಲ್ಲಿ ಬಾಹುವಿನ ಉದ್ದಗಳು, ಉದ್ದ ಅಗಲಗಳು ಬೇರೆ ಬೇರೆಯಾಗಿರುತ್ತವೆ. ಆದರೆ ಚೌಕದಲ್ಲಿ ಎಲ್ಲ ಬಾಹುಗಳ ಅಳತೆ ಒಂದೇ ಆಗಿರುತ್ತದೆ. ಆಯತದ ಎಲ್ಲ ಬಾಹುಗಳು ಸಮವಾಗಿದ್ದಾಗ ಅದು ಚೌಕವಾಗುತ್ತದೆ. ಆದ್ದರಿಂದ ಇಲ್ಲಿ ಎಲ್ಲ ಆಯತಗಳು ಚೌಕಗಳಲ್ಲ, ಆದ್ದರಿಂದ ತಪ್ಪು ಎಂದು ನಾವು ತೆಗೆದುಕೊಳ್ಳಬೇಕು. ಈ ಹೇಳಿಕೆ ತಪ್ಪಾಗಿದೆ. ಪ್ರಶ್ನೆ ಬಿ, ಎಲ್ಲ ವಜ್ರಾಕೃತಿಗಳು ಸಮಾಂತರ ಚತುರ್ಭುಜಗಳು ಎಂದು ಕೊಟ್ಟಿದ್ದಾರೆ. ಹೌದು, ಎಲ್ಲ ವಜ್ರಾಕೃತಿಗಳು ಕೂಡ ಸಮಾಂತರ ಚತುರ್ಭುಜಗಳಾಗಿರುತ್ತವೆ, ಸರಿ. ಸಿ, ಎಲ್ಲ ಚೌಕಗಳು ವಜ್ರಾಕೃತಿಗಳು ಮತ್ತು ಆಯತಗಳೇ ಆಗಿರುತ್ತವೆ. ಇಲ್ಲಿ ಎಲ್ಲ ಚೌಕಗಳು ವಜ್ರಾಕೃತಿಗಳು ಆಯತಗಳು ಆಗಿರುತ್ತವೆ, ಇದು ಸರಿಯಾಗಿದೆ. ಆದ್ದರಿಂದ ಸರಿ ಎಂದು ತೆಗೆದುಕೊಳ್ಳೋಣ. ಪ್ರಶ್ನೆ ಡಿ, ಎಲ್ಲ ಚೌಕಗಳು ಸಮಾಂತರ ಚತುರ್ಭುಜಗಳಲ್ಲ. ಇಲ್ಲಿ ಈ ಹೇಳಿಕೆ ತಪ್ಪಾಗಿದೆ, ಏಕೆಂದರೆ ಎಲ್ಲ ಚೌಕಗಳು ಸಮಾಂತರ ಚತುರ್ಭುಜಗಳಾಗಿರುತ್ತವೆ. ಆದ್ದರಿಂದ ಈ ಹೇಳಿಕೆ ತಪ್ಪು. ಈ ಪ್ರಶ್ನೆ, ಎಲ್ಲ ಪತಂಗಗಳು ವಜ್ರಾಕೃತಿಗಳಾಗಿರುತ್ತವೆ ಎಂದು ಕೊಟ್ಟಿದ್ದಾರೆ. ಈ ಹೇಳಿಕೆ ಕೂಡ ತಪ್ಪಾಗಿದೆ, ಏಕೆಂದರೆ ಪತಂಗದ ಬಾಹುಗಳು ಸಮವಾಗಿರುವುದಿಲ್ಲ. ಆದ್ದರಿಂದ ಎಲ್ಲ ಪತಂಗಗಳು ವಜ್ರಾಕೃತಿಗಳಲ್ಲ. ಪ್ರಶ್ನೆ ಎಫ್, ಎಲ್ಲ ವಜ್ರಾಕೃತಿಗಳು ಪತಂಗಗಳಾಗಿರುತ್ತವೆ ಎಂದು ಹೇಳಿದ್ದಾರೆ. ಈ ಹೇಳಿಕೆ ಸರಿಯಾಗಿದೆ, ಎಲ್ಲ ವಜ್ರಾಕೃತಿಗಳು ಪತಂಗಗಳಾಗಿರುತ್ತವೆ. ಪ್ರಶ್ನೆ ಜಿ, ಎಲ್ಲ ಸಮಾಂತರ ಚತುರ್ಭುಜಗಳು ತ್ರಾಪಿಜ್ಯಗಳಾಗಿರುತ್ತವೆ ಎಂದು ಹೇಳಿದ್ದಾರೆ. ಈ ಹೇಳಿಕೆ ಕೂಡ ಸರಿಯಾಗಿದೆ. ತ್ರಾಪಿಜ್ಯವು ಒಂದು ಜೊತೆ ಸಮಾಂತರ ಬಾಹುಗಳನ್ನು ಹೊಂದಿರುತ್ತದೆ ಮತ್ತು ಎಲ್ಲ ಸಮಾಂತರ ಚತುರ್ಭುಜಗಳು ಕೂಡ ತ್ರಾಪಿಜ್ಯವಾಗಿರುತ್ತವೆ. ಎಚ್ ಪ್ರಶ್ನೆ, ಎಲ್ಲ ಚೌಕಗಳು ತ್ರಾಪಿಜ್ಯಗಳಾಗುತ್ತವೆ ಎಂದು ಕೊಟ್ಟಿದ್ದಾರೆ. ಹೌದು, ಎಲ್ಲ ಚೌಕಗಳು ತ್ರಾಪಿಜ್ಯಗಳಾಗುತ್ತವೆ. ಈ ಹೇಳಿಕೆ ಕೂಡ ಸರಿಯಾಗಿದೆ. ಪ್ರಶ್ನೆ ನಂಬರ್ 2, ಕೆಳಗಿನಂತೆ ಅಂಶಗಳನ್ನು ಹೊಂದಿರುವ ಚತುರ್ಭುಜಗಳನ್ನು ಗುರುತಿಸಿ. ಇಲ್ಲಿ ಎ ಸಮವಾದ 4 ಬಾಹುಗಳು, ಬಿ 4 ಲಂಬಕೋನಗಳು ಎಂದು ಕೊಟ್ಟಿದ್ದಾರೆ. ಈಗ ನಾವು ಸಮವಾದ 4 ಬಾಹುಗಳನ್ನು ಹೊಂದಿರುವ ಚತುರ್ಭುಜಗಳ ಹೆಸರನ್ನು ಬರೆಯಬೇಕು. ಇಲ್ಲಿ ಸಮವಾದ 4 ಬಾಹುಗಳನ್ನು ಹೊಂದಿರುವ ಚತುರ್ಭುಜಗಳು ಚೌಕ ಮತ್ತು ವಜ್ರಾಕೃತಿಗಳಾಗಿವೆ. ಚೌಕ ಮತ್ತು ವಜ್ರಾಕೃತಿಯಲ್ಲಿ ಸಮನಾದ 4 ಬಾಹುಗಳನ್ನು ನಾವು ನೋಡಬಹುದು. ಬಿ ಪ್ರಶ್ನೆ, 4 ಲಂಬಕೋನಗಳು ಎಂದು ಕೊಟ್ಟಿದ್ದಾರೆ. ಈಗ ನಾವು 4 ಲಂಬಕೋನಗಳನ್ನು ಹೊಂದಿರುವಂತಹ ಚತುರ್ಭುಜಗಳನ್ನು ಹೆಸರಿಸಬೇಕು. 4 ಲಂಬಕೋನಗಳನ್ನು ಹೊಂದಿರುವಂತಹ ಚತುರ್ಭುಜಗಳು ಚೌಕ ಮತ್ತು ಆಯತ. ನೀವು ನೋಡಬಹುದು, ಚೌಕ ಮತ್ತು ಆಯತ ಈ ರೀತಿಯ ಚಿತ್ರಗಳಲ್ಲಿ ನಾವು 4 ಲಂಬಕೋನಗಳನ್ನು ಪಡೆಯಬಹುದಾಗಿದೆ. ಆದ್ದರಿಂದ ಚೌಕ ಮತ್ತು ಆಯತ ಎಂದು ನಾವು ತೆಗೆದುಕೊಂಡಿದ್ದೇವೆ.
ಪ್ರಶ್ನೆ 3, ಚೌಕವು ಯಾವಾಗ ಈ ಕೆಳಗಿನ ಆಕೃತಿಯಾಗುತ್ತದೆ ವಿವರಿಸಿ ಎಂದು ಹೇಳಿದ್ದಾರೆ. ಚತುರ್ಭುಜ, ಸಮಾಂತರ ಚತುರ್ಭುಜ, ವಜ್ರಾಕೃತಿ ಮತ್ತು ಆಯತ. ಈಗ ನಾವು ಈ ಪ್ರತಿಯೊಂದು ಆಕೃತಿಗಳು ಯಾವಾಗ ಈ ಆಕೃತಿಯಾಗುತ್ತವೆ ಎಂದು ಕಂಡುಹಿಡಿಯಬೇಕು. ಈಗ ನಾವು ಚೌಕವು ಯಾವಾಗ ಈ ರೀತಿಯ ಆಕೃತಿಯಾಗುತ್ತದೆ ಎಂದು ವಿವರಿಸಬೇಕಾಗಿದೆ. ಮೊದಲನೇ ಪ್ರಶ್ನೆ ಚತುರ್ಭುಜ. ಚೌಕವು ಯಾವಾಗ ಚತುರ್ಭುಜವಾಗುತ್ತದೆ ಎಂದು ನಾವು ಈಗ ಬರೆಯಬೇಕು. ಚತುರ್ಭುಜ. ಚೌಕವು 4 ಬಾಹುಗಳಿರುವ ಆಕೃತಿ, ಆದ್ದರಿಂದ ಅದು ಚತುರ್ಭುಜವಾಗುತ್ತವೆ. ನಾವು ಗಮನಿಸಬಹುದು, ಚೌಕವು 4 ಬಾಹುಗಳನ್ನು ಹೊಂದಿರುವ ಆಕೃತಿಯಾಗಿದೆ. ನಾವು 4 ಬಾಹುಗಳನ್ನು ಹೊಂದಿರುವ ಆಕೃತಿಗೆ ಚತುರ್ಭುಜವೆಂದು ಕರೆಯುತ್ತೇವೆ. ಆದ್ದರಿಂದ ಚೌಕವು 4 ಬಾಹುಗಳಿರುವ ಆಕೃತಿ, ಆದ್ದರಿಂದ ಅದು ಚತುರ್ಭುಜವಾಗುತ್ತದೆ ಎಂದು ಬರೆಯಬೇಕು. ಎರಡನೆಯದಾಗಿ ಸಮಾಂತರ ಚತುರ್ಭುಜ. ಚೌಕವು ಯಾವಾಗ ಸಮಾಂತರ ಚತುರ್ಭುಜವಾಗುತ್ತದೆ ಎಂದು ವಿವರಿಸೋಣ. ಚೌಕವು ಸಮನಾದ ಅಭಿಮುಖ ಬಾಹುಗಳನ್ನು ಸಮಾಂತರವಾಗಿ ಹೊಂದಿದೆ, ಆದ್ದರಿಂದ ಅದು ಒಂದು ಸಮಾಂತರ ಚತುರ್ಭುಜವಾಗುತ್ತದೆ. ಈ ರೀತಿಯಾಗಿ ನೀವು ಸಮಾಂತರ ಚತುರ್ಭುಜವನ್ನು ಗಮನಿಸಬಹುದು. ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮನಾಗಿರುತ್ತವೆ, ಅಂದರೆ ಈ ಬಾಹುವಿಗೆ ಈ ಬಾಹು ಸಮ, ಈ ಬಾಹುವಿಗೆ ಈ ಬಾಹು ಸಮ. ಇಲ್ಲೂ ಕೂಡ ನೀವು 4 ಬಾಹುಗಳನ್ನು ಗಮನಿಸಬಹುದು. ಅಭಿಮುಖವಾಗಿ ಎರಡೆರಡರಂತೆ ಬಾಹುಗಳು ಇರುತ್ತವೆ, ಆದ್ದರಿಂದ ಅದು ಒಂದು ಸಮಾಂತರ ಚತುರ್ಭುಜವಾಗುತ್ತದೆ ಎಂದು ಬರೆಯಬೇಕು. ಮೂರನೆಯದಾಗಿ ವಜ್ರಾಕೃತಿ. ಚೌಕವು ತನ್ನ 4 ಬಾಹುಗಳನ್ನು ಸಮನಾಗಿ ಹೊಂದಿರುವ ಸಮಾಂತರ ಚತುರ್ಭುಜ, ಆದ್ದರಿಂದ ಅದು ಒಂದು ವಜ್ರಾಕೃತಿ. ಇಲ್ಲಿ ಚೌಕವು 4 ಬಾಹುಗಳನ್ನು ಸಮಾಂತರವಾಗಿ ಹೊಂದಿರುವ ಸಮಾಂತರ ಚತುರ್ಭುಜವೆಂದು ಹೇಳಿದ್ದಾರೆ. ನೀವು ವಜ್ರಾಕೃತಿಯನ್ನ ಈ ರೀತಿಯಾಗಿ ಗಮನಿಸಬಹುದು. ಇಲ್ಲಿ ಈ ರೀತಿಯ ಆಕೃತಿಯನ್ನ ವಜ್ರಾಕೃತಿ ಎಂದು ಕರೆಯುತ್ತಾರೆ. ಇಲ್ಲಿ 4 ಸಮಬಾಹುಗಳನ್ನು ನೀವು ನೋಡಬಹುದು, ಆದ್ದರಿಂದ ಇದು ವಜ್ರಾಕೃತಿ. ಚೌಕವು 4 ಬಾಹುಗಳನ್ನು ಸಮಾಂತರವಾಗಿ ಮತ್ತು ಸಮನಾಗಿ ಹೊಂದಿರುವ ಬಾಹುಗಳನ್ನು ಹೊಂದಿರುವುದರಿಂದ ಚೌಕವನ್ನು ವಜ್ರಾಕೃತಿ ಎಂದು ಕೂಡ ನಾವು ಕರೆಯಬಹುದಾಗಿದೆ. ಪ್ರಶ್ನೆ ನಂಬರ್ 4, ಆಯತ. ಚೌಕವು ಒಂದು ಆಯತವಾಗಿದೆ, ಏಕೆಂದರೆ ಚೌಕವು ತನ್ನ ಪ್ರತಿಯೊಂದು ಕೋನವನ್ನು ಲಂಬಕೋನವಾಗಿ ಹೊಂದಿರುವ ಸಮಾಂತರ ಚತುರ್ಭುಜ, ಆದ್ದರಿಂದ ಅದು ಒಂದು ಆಯತ. ಇಲ್ಲಿ ನಾವು ಚೌಕವನ್ನು ಆಯತವೆಂದು ಪರಿಗಣಿಸುವಾಗ ಇಲ್ಲಿ ನೀವು ಎಲ್ಲ ಕೋನಗಳನ್ನು ಲಂಬಕೋನವಾಗಿ ಗಮನಿಸಬಹುದು. ಆದ್ದರಿಂದ ಇಲ್ಲಿ ನಾವು ಚೌಕವು ಒಂದು ಆಯತವಾಗಿದೆ, ಏಕೆಂದರೆ ಚೌಕವು ತನ್ನ ಪ್ರತಿಯೊಂದು ಕೋನವನ್ನು ಲಂಬಕೋನವಾಗಿ ಹೊಂದಿರುವ ಸಮಾಂತರ ಚತುರ್ಭುಜ. ಸಮಾಂತರ ಚತುರ್ಭುಜವೆಂದರೆ ಅಭಿಮುಖ ಕೋನಗಳು ಮತ್ತು ಅಭಿಮುಖ ಬಾಹುಗಳು ಸಮನಾಗಿರುತ್ತವೆ, ಆದ್ದರಿಂದ ಅದು ಒಂದು ಆಯತ ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ 4, ಕೆಳಗಿನ ಚತುರ್ಭುಜಗಳನ್ನು ಹೆಸರಿಸಿ. ಎ ಪ್ರಶ್ನೆ, ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ಬಿ, ಕರ್ಣಗಳು ಪರಸ್ಪರ ಲಂಬಾರ್ಧಕಗಳಾಗಿರುತ್ತವೆ. ಸಿ, ಕರ್ಣಗಳು ಸಮನಾಗಿರುತ್ತವೆ ಎಂದು ಕೊಟ್ಟಿದ್ದಾರೆ. ಈಗ ನಾವು ಮೊದಲನೇ ಪ್ರಶ್ನೆ, ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ ಅಂದರೆ ಕರ್ಣಗಳು ಪರಸ್ಪರ ಅರ್ಧಿಸುವಂತಹ ಚತುರ್ಭುಜಗಳನ್ನು ಈಗ ನಾವು ಹೆಸರಿಸಬೇಕು.
ಇಲ್ಲಿ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ಕರ್ಣಗಳು ಪರಸ್ಪರ ಅರ್ಧಿಸುವಂತಹ ಚತುರ್ಭುಜಗಳು ಸಮಾಂತರ ಚತುರ್ಭುಜ, ಆಯತ ಮತ್ತು ಚೌಕ. ಬಿ ಪ್ರಶ್ನೆ, ಕರ್ಣಗಳು ಪರಸ್ಪರ ಲಂಬಾರ್ಧಕಗಳಾಗಿರುತ್ತವೆ. ಇಲ್ಲಿ ಕರ್ಣಗಳು ಪರಸ್ಪರ ಲಂಬಾರ್ಧಕಗಳಾಗಿರುವಂತಹ ಚತುರ್ಭುಜಗಳು ವಜ್ರಾಕೃತಿ ಮತ್ತು ಚೌಕವಾಗಿದೆ. ಅಂದರೆ ಇಲ್ಲಿ ನೀವು ನೋಡಬಹುದು, ವಜ್ರಾಕೃತಿಯಲ್ಲಿ ಮತ್ತು ಚೌಕಗಳಲ್ಲಿ ಕರ್ಣಗಳು ಪರಸ್ಪರ ಲಂಬಾರ್ಧಕಗಳಾಗಿವೆ. ಈ ರೀತಿಯಾಗಿ ನಾವು ಕರ್ಣಗಳನ್ನು ಎಳೆದಾಗ ಇವು ಲಂಬಾರ್ಧಕ ಕರ್ಣಗಳಾಗುತ್ತವೆ. ಆದ್ದರಿಂದ ಇವು ವಜ್ರಾಕೃತಿ ಮತ್ತು ಚೌಕಗಳನ್ನು ನಾವು ಬರೆದಿದ್ದೇವೆ. ಸಿ, ಕರ್ಣಗಳು ಸಮನಾಗಿರುತ್ತವೆ. ಕರ್ಣಗಳು ಸಮನಾಗಿರುವಂತಹ ಚತುರ್ಭುಜಗಳು ಚೌಕ ಮತ್ತು ಆಯತ. ಇಲ್ಲಿ ನೀವು ಚೌಕ ಮತ್ತು ಆಯತವನ್ನು ತೆಗೆದುಕೊಂಡಾಗ ಇಲ್ಲಿ ನೋಡಬಹುದು, ಕರ್ಣಗಳು ಒಂದು ಕರ್ಣಕ್ಕೆ ಇನ್ನೊಂದು ಕರ್ಣ, ಇಲ್ಲೂ ಕೂಡ ಒಂದು ಕರ್ಣಕ್ಕೆ ಇನ್ನೊಂದು ಕರ್ಣ ಸಮನಾಗಿರುತ್ತದೆ. ಇಲ್ಲಿ ಕರ್ಣಗಳು ಸಮನಾಗಿರುವ ಚತುರ್ಭುಜ ಚೌಕ ಮತ್ತು ಆಯತವೆಂದು ನಾವು ಬರೆದಿದ್ದೇವೆ. ಪ್ರಶ್ನೆ ನಂಬರ್ 5, ಆಯತವು ಒಂದು ಬಹಿರ್ವಕ್ರ ಚತುರ್ಭುಜವಾಗಿರಲು ಕಾರಣವನ್ನು ವಿವರಿಸಿ. ಆಯತವು ಬಹಿರ್ವಕ್ರ ಚತುರ್ಭುಜವಾಗಲು ಕಾರಣವನ್ನು ಈಗ ನಾವು ತಿಳಿಸಬೇಕು. ಆಯತದ ಎಲ್ಲ ಶೃಂಗಗಳು ಹೊರಮುಖವಾಗಿವೆ, ಎರಡು ಕರ್ಣಗಳು ಒಳಭಾಗದಲ್ಲಿವೆ. ಆದ್ದರಿಂದ ಆಯತವು ಒಂದು ಬಹಿರ್ವಕ್ರ ಚತುರ್ಭುಜವೆಂದು ನಾವು ಬರೆದಿದ್ದೇವೆ. ಇಲ್ಲಿ ನೀವು ನೋಡಬಹುದು, ಆಯತದ ಎಲ್ಲ ಶೃಂಗಗಳು ಹೊರಮುಖವಾಗಿರುತ್ತವೆ ಮತ್ತು ಎರಡು ಕರ್ಣಗಳು ಒಳಭಾಗದಲ್ಲಿರುತ್ತವೆ. ಎರಡು ಕರ್ಣಗಳು ಒಳಭಾಗದಲ್ಲಿರುವುದರಿಂದ ನಾವು ಆ ಆಕೃತಿಯನ್ನು ಬಹಿರ್ವಕ್ರ ಚತುರ್ಭುಜವೆಂದು ಕರೆಯುತ್ತೇವೆ. ಆದ್ದರಿಂದ ಆಯತವು ಒಂದು ಬಹಿರ್ವಕ್ರ ಚತುರ್ಭುಜವೆಂದು ಬರೆಯಬೇಕು. ಪ್ರಶ್ನೆ ನಂಬರ್ 6, ABCಯು ಒಂದು ಲಂಬಕೋನ ತ್ರಿಭುಜವಾಗಿದ್ದು ಓ ಬಿಂದುವು ಲಂಬಕೋನಕ್ಕೆ ಅಭಿಮುಖ ಬಾಹುವಿನ ಮಧ್ಯಬಿಂದುವಾಗಿದೆ. ಓ ಬಿಂದುವು AB ಮತ್ತು ಸಿ ಬಿಂದುಗಳಿಂದ ಸಮದೂರದಲ್ಲಿದೆ, ಏಕೆ ವಿವರಿಸಿ. ನಿಮಗೆ ಸಹಾಯ ಮಾಡಲು ಚುಕ್ಕೆಗೆರೆಗಳನ್ನು ಎಳೆಯಲಾಗಿದೆ ಎಂದು ಹೇಳಿದ್ದಾರೆ. ಇಲ್ಲಿ ನೀವು ನೋಡಬಹುದು, ABC ಇದು ಒಂದು ಲಂಬಕೋನ ತ್ರಿಭುಜವಾಗಿದೆ. ಇಲ್ಲಿ ಲಂಬಕೋನವನ್ನು ನಾವು ಪಡೆಯುತ್ತೇವೆ. ಲಂಬಕೋನವೆಂದರೆ 90 ಡಿಗ್ರಿ. ಇಲ್ಲಿ ಈಗ ಕೇಳುತ್ತಿರುವ ಪ್ರಶ್ನೆ, ಓ ಬಿಂದುವಿನಿಂದ ಬಿ, ಎ ಮತ್ತು ಸಿ ಈ ಎಲ್ಲ ಬಿಂದುಗಳು ಸಮದೂರದಲ್ಲಿವೆ ಏಕೆ ಎಂದು ನಾವು ಈಗ ಉತ್ತರಿಸಬೇಕು. ಏಕೆಂದರೆ AD ಮತ್ತು BC ಸಮಾಂತರವಾಗಿದೆ. ಇಲ್ಲಿ ಚುಕ್ಕೆಗೆರೆಗಳನ್ನು ಎಳೆದು ತೋರಿಸಿದ್ದಾರೆ. AD ಮತ್ತು BC ಸಮಾಂತರವಾಗಿವೆ ಮತ್ತು AB ಮತ್ತು DCಗಳು ಕೂಡ ಸಮಾಂತರವಾಗಿವೆ. ಈ ರೀತಿಯಾಗಿ ಎರಡೆರಡು ಬಾಹುಗಳು ಅಂದರೆ ಅಭಿಮುಖ ಬಾಹುಗಳು ಸಮನಾಗಿರುವುದರಿಂದ ಇದು ಸಮಾಂತರ ಚತುರ್ಭುಜ. ಸಮಾಂತರ ಚತುರ್ಭುಜ ABCDಯಲ್ಲಿ ಕರ್ಣಗಳು ಸಮಾನವಾಗಿ ಅರ್ಧಿಸುತ್ತವೆ. ಇಲ್ಲಿ ನೀವು ನೋಡಬಹುದು, ಇದು ಒಂದು ಸಮಾಂತರ ಚತುರ್ಭುಜವೆಂದು ತೆಗೆದುಕೊಂಡಾಗ ಇಲ್ಲಿ ಕರ್ಣಗಳು ಸಮವಾಗಿ ಅರ್ಧಿಸುತ್ತವೆ. ಕರ್ಣಗಳು ಸಮವಾಗಿ ಅರ್ಧಿಸಿದಾಗ ಈ ಕರ್ಣಗಳ ಈ ಭಾಗದ ಅಳತೆ ಈ ಭಾಗಕ್ಕೆ ಸಮ ಮತ್ತು ಈ ಭಾಗದ ಅಳತೆ ಈ ಭಾಗಕ್ಕೆ ಸಮನಾಗುತ್ತದೆ. ಆದ್ದರಿಂದ ಇಲ್ಲಿ ಓ ಮಧ್ಯ ಬಿಂದುವಾಗಿದೆ. ಇಲ್ಲಿ ನೀವು ಈಗ ಈ ಎಲ್ಲ ಕರ್ಣಗಳನ್ನು ಗಮನಿಸಿದಾಗ ಈ ರೀತಿಯಾಗಿ ಕರ್ಣ ಎಳೆದಿದ್ದೇವೆ. ಇಲ್ಲಿ ಈ ರೇಖೆ, ಈ ರೇಖೆ, ಈ ರೇಖೆ ಅಂದರೆ OB, OA ಮತ್ತು OCಗಳು ಪರಸ್ಪರ ಸಮನಾಗಿವೆ. ಈ ಎಲ್ಲ ಗೆರೆಗಳು ಸಮವಾದ ಅಳತೆಯನ್ನು ಹೊಂದಿವೆ. ಆದ್ದರಿಂದ ಇಲ್ಲಿ ಸಮಾಂತರ ಚತುರ್ಭುಜ ABCDಯಲ್ಲಿ ಕರ್ಣಗಳು ಸಮವಾಗಿ ಅರ್ಧಿಸುತ್ತವೆ. O ಬಿಂದು ಮಧ್ಯ ಬಿಂದುವಾಗಿದೆ. ಆದ್ದರಿಂದ AB ಮತ್ತು C ಬಿಂದುಗಳಿಂದ O ಬಿಂದುವು ಸಮದೂರದಲ್ಲಿದೆ ಎಂದು ನಾವು ಬರೆಯಬೇಕು, ಏಕೆಂದರೆ ಇಲ್ಲಿ ಕರ್ಣಗಳು ಸಮವಾಗಿ ಅರ್ಧಿಸುತ್ತವೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 3.4ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ 4 ದತ್ತಾಂಶಗಳ ನಿರ್ವಹಣೆ ಪಾಠದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ ಅನು ಎಜುಕೇಷನಲ್ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.